ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು you are Ananthamurthy ಇವರು ಬರೆದಂತಹ ಸೂರ್ಯನ ಕುದುರೆ ಅನ್ನುವಂತಹ ಕಥೆಯ ಸಾರಾಂಶವನ್ನು ಹೇಳ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಅದಕ್ಕಿಂತ ಮೊದಲು you are Ananthamurthy ಇವರ ಪೂರ್ತಿ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಮೇಳಿಗೆಯಲ್ಲಿ ರಾಜಗೋಪಾಲಾಚಾರ್ಯ ಮತ್ತು ಸತ್ಯಮ್ಮ ದಂಪತಿಯ ಹಿರಿಯ ಮಗನಾಗಿ ಜನಿಸಿದರು. ಇವರು ಬರೆದಂತಹ ಕೃತಿಗಳು ಹಲವಾರು ಇವೆ. ಸಂಸ್ಕಾರ, ಭವ, ಭಾರತೀಪುರ, ಅವಸ್ಥೆ ಇವು ಇವರ ಕಾದಂಬರಿಗಳು. ಆವಾಹನೆ ಇವರ ನಾಟಕ. ಅಜ್ಜನ ಹೆಗಲಿನ ಸುಕ್ಕುಗಳು, ಬಾವಲಿ ಮಿಥುನ ಇವರ ಕವನ ಸಂಕಲನಗಳು. ಎಂದೆಂದೂ ಮುಗಿಯದ ಕಥೆ, ಪ್ರಶ್ನೆ ಹಾಗೂ ಮೌನಿ, ಆಕಾಶ ಮತ್ತು ಬೆಕ್ಕು, ಸೂರ್ಯನ ಕುದುರೆ ಇವು ಕಥಾ ಸಂಕಲನಗಳು. ಪ್ರಜ್ಞೆ ಮತ್ತು ಪರಿಸರ, ಸೃಜನಶೀಲತೆ ಇವರ ತತ್ವಚಿಂತನೆ. ಶೂದ್ರ ಬ್ರಾಹ್ಮಣ, ಜಗಲಿ, ಹಿತ್ತಲು ಮೊದಲಾದವು ವಿಮರ್ಶಾ ಕ್ಷೇತ್ರದ ಸಾಧನೆಗಳಾಗಿವೆ. ಇವರೀಗ ಬರೆದಂತಹ ಸೂರ್ಯನ ಕುದುರೆ ಅನ್ನುವಂತಹ ಒಂದು ಕಥೆಯ ಸಾರಾಂಶವನ್ನು ನೋಡ್ತಾ ಹೋಗೋಣ. ಈ ಕಥೆಗೆ ಸಂಬಂಧಿಸಿದ ಹಾಗೆ ಮಾದರಿ ಪ್ರಶ್ನೆ ಈ ರೀತಿ ಇರ್ತದೆ ನೋಡಿ. ಎಂಟು ಅಂಕಗಳ ಪ್ರಶ್ನೆಗಳು. ಹಡೆ ವೆಂಕಟ ಮತ್ತು ಅನಂತುವಿನ ಮುಖಾಮುಖಿಯಲ್ಲಿ ಕತೆಗಾರ ಕಟ್ಟಿಕೊಡುವ ಚಿತ್ರವೇನು? ಎರಡನೇ ಪ್ರಶ್ನೆ, ಬದುಕಿನ ಸಾಫಲ್ಯತೆ ಕುರಿತು ಹಡೆವೆಂಕಟ ಮತ್ತು ಅನಂತುವಿನ ಧೋರಣೆಗಳನ್ನು ವಿವರಿಸಿ. ಮೂರನೇ ಪ್ರಶ್ನೆ, ಹಡೆವೆಂಕಟನ ಜೀವನ ಕ್ರಮವು ಕಥೆಯ ವಿವರಗಳಲ್ಲಿ ಹೇಗೆ ಪ್ರತಿಬಿಂಬಿಸಿದೆ? ಹಾಗೆ ಟಿಪ್ಪಣಿಗೂ ಕೂಡ ಸೂರ್ಯನ ಕುದುರೆ ಬರ್ಬೋದು, ಇದರಲ್ಲಿ ಸರಿಯಾಗಿ ಕೇಳ್ತಾ ಹೋಗಿ. You are Ananthamurthy ರಚಿಸಿದಂತಹ ಸೂರ್ಯನ ಕುದುರೆ ಅನ್ನುವಂಥದ್ದು ಒಂದು ವಿಶಿಷ್ಟವಾದಂತಹ ಕಥೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳು ವ್ಯಕ್ತಿಗಳನ್ನು ನಾವು ಕಾಣಬಹುದು. ಒಬ್ಬ ವ್ಯಕ್ತಿ ಅನಂತು, ಹಾಗೆ ಇನ್ನೊಬ್ಬ ಹ ಹಡೆ ವೆಂಕಟ ಅಂತ. ಇವರಿಬ್ಬರಲ್ಲಿಯೂ ಕೂಡ ಬದುಕಿನ ಬಗೆಗೆ ಭಿನ್ನಾಭಿಪ್ರಾಯಗಳು ಇರ್ತದೆ. ಬದುಕಿನ ಸಫಲತೆ ಜವಾಬ್ದಾರಿಯುತ ಯಜಮಾನನಲ್ಲಿ ಇರುತ್ತದೆ ಅನ್ನುವಂತಹ ಅಭಿಪ್ರಾಯ ಅನಂತವಿದ್ದು. ಆದರೆ ಬದುಕು ತನ್ನ ಪಾಡಿಗೆ ತಾನು ನಡೀತಾ ಹೋಗ್ತದೆ, ಅದಕ್ಕೆ ಜವಾಬ್ದಾರಿ ಅಗತ್ಯವಿಲ್ಲ ಅನ್ನುವಂತಹ ಒಂದು ಧೋರಣೆ ವೆಂಕಟನದು. ಹೀಗಾಗಿ ಜವಾಬ್ದಾರಿ ಧೋರಣೆಯ ಅನಂತುವಿಗೆ ವೆಂಕಟ ಒಬ್ಬ ಪಲಾಯನವಾದಿಯ ಹಾಗೆ ಕಾಣಿಸ್ತಾನೆ. ಹದಿನಾಲ್ಕು ವರ್ಷಗಳ ನಂತರ ಪೇಟೆಯಲ್ಲಿ ಅನಂತುವಿಗೆ ಬಾಲ್ಯ ಸ್ನೇಹಿತ ಆತನ ಅದೇ ಹಡೆ ವೆಂಕಟ ಪ್ರತ್ಯಕ್ಷನಾಗಿ ಕಾಣಿಸುತ್ತಾನೆ. ಅವನ ಈ ಹಡೆ ವೆಂಕಟನ ನಿಜವಾದ ಹೆಸರು ವೆಂಕಟಕೃಷ್ಣ ಜೋಯಿಸ ಅಂತ. ಅನಂತ ಊರು ಬಿಟ್ಟು ಹದಿನಾಲ್ಕು ವರ್ಷಗಳಾಗಿದ್ವು. ಅನಂತುವಿಗಿಂತಲೂ ಐದಾರು ವರ್ಷಗಳು ವರ್ಷಗಳಷ್ಟು ದೊಡ್ಡವನು ಈ ವೆಂಕಟ. ಅದರಲ್ಲಿಯೂ ಕೂಡ ಬಾಲ್ಯದಲ್ಲಿರುವಾಗ ಅನಂತುವಿಗೆ ಒಳ್ಳೆಯ ಸ್ನೇಹಿತನಾಗಿ ಇದ್ದವನು. ಅನಂತುವಿಗೆ ಈಜನ್ನು ಕಲಿಸಿದವನು, ಹಾಗೆ ನೀರಿನ ಒಂದು ಗೆಳೆತನವನ್ನು ಮಾಡಿಸಿಕೊಟ್ಟವನು ಇವನೇ. ಈ ಪೇಟೆಯಲ್ಲಿ ಅನಂತು ಕಂಡದೇ ತಡ ವೆಂಕಟ ಏನು ಮಾಡ್ತಾನೆ, ಪಂಚೆಯನ್ನು ಮೇಲೆತ್ತಿಕೊಂಡು ಚಂಗನೆ ಅವನ ಹತ್ತಿರಕ್ಕೆ ಹೋಗ್ತಾನೆ. ಅನಂತು ಅಲ್ವಾ ಅಂತ ಕೇಳ್ತಾನೆ. ಅವರಿಬ್ಬರೂ ಕೂಡ ಭೇಟಿಯಾದದ್ದು ಆ ಪೇಟೆಯ ಒಂಟಿ ಕಣ್ಣಿನ ಕೊಂಕಣಿಯ ಅಂಗಡಿಯ ಮುಂದೆ. ವೆಂಕಟ ಕೊಂಕಣಿಯ ಅಂಗಡಿಯ ಬಾಳೆಗೊನೆ, ಅಲಸಂಡೆ, ಸೌತೆಕಾಯಿಯನ್ನು ನೋಡ್ತಾ ನಿಂತಾಗಲೇ ಅವನಿಗೆ ಸಿಗ್ತಾನೆ. ಒಂಟಿ ಕಣ್ಣಿನ ಕೊಂಕಣಿ ಅನಂತುವಿಗೆ ಎಷ್ಟು ತೊಂಡೆಕಾಯಿ ಕೊಡಲಿ ಅಂತ ಕೇಳ್ತಾನೆ. ಅನಂತು ವೆಂಕಟನ ಬ್ಯಾಗನ್ನು ಇಸಿದುಕೊಂಡು ಅದರಲ್ಲಿ ತೊಂಡೆ, ಸೌತೆ, ಅಲಸಂಡೆ, ಆಲೂಗಡ್ಡೆ, ಈರುಳ್ಳಿಗಳನ್ನೆಲ್ಲ ತುಂಬಿಸಿಬಿಡ್ತಾನೆ. ವೆಂಕಟನಿಗೆ ಮತ್ತೆ ಹೇಳ್ತಾನೆ, ನಿಮ್ಮನೆಗೆ ನಡಿ ಹೋಗೋಣ ಅಂತ. ವೆಂಕಟ ಹಬ್ಬಕ್ಕೆ ಸಾಮಾನು ಕೊಂಡುಕೊಂಡು ನಡೀತಾ ಹೋಗ್ತಾನೆ. ಅನಂತು ಭೃಂಗಾಮಲಕ ತೈಲವನ್ನು ತೆಗೆದುಕೊಂಡು ತೆಗೆದುಕೊಳ್ತೇನೆ ಅಂತ ಹೇಳಿ ಹೊಗೆಸೊಪ್ಪಿನ ಘಾಟು ಹೊಡೆಯುವಂಥ ಪ್ರಭುಗಳ ಅಂಗಡಿಗೆ ಬರ್ತಾನೆ. ಪ್ರಭು ಅನಂತುವಿನ ಯೋಗಕ್ಷೇಮವನ್ನು ವಿಚಾರಿಸಿ ತನ್ನ ಕುಟುಂಬದ ಬಗ್ಗೆ ಒಂದಷ್ಟು ಹೇಳ್ತಾ ಹೋಗ್ತಾನೆ. ಭೃಂಗಾಮಲಕ ವೆಂಕಟನ ಅಭ್ಯಂಜನ ಕೆಲಸಕ್ಕೆ ಬೇಕಾದಂಥ ಒಂದು ತೈಲ. ಆತ ಜೈಲಿನಲ್ಲಿದ್ದಾಗ ಕೇಟಿ ಭಾಷನಿಗೆ ಈ ಎಣ್ಣೆ ಹಚ್ಚಿ ಎರೆದವನು. ಈ ಅಭ್ಯಂಜನದಿಂದಾಗಿ ವೆಂಕಟನಿಗೆ ಹಿಂದಿನ ಕಾಲದ ಎಷ್ಟೊಂದು ಮಂತ್ರಿಗಳು ಕೂಡ ಗೊತ್ತಿದ್ರು. ಆದರೂ ಎರಡು ವರ್ಷಗಳಿಂದಲೂ ವೆಂಕಟನಿಗೆ ಪಿಂಚಣಿ ಸಿಕ್ಕಿರಲಿಲ್ಲ. ವೆಂಕಟ ಅನಂತುವಿನಿಂದಾದರೂ ಹೇಳಿಸಿ ಆತನಿಗೆ ಪಿಂಚಣಿ ಸಿಕ್ಕರೆ ತಮ್ಮ ಹಳೆಯ ಬಾಕಿಯಾದರೂ ಅಷ್ಟು ಬಂದೀತು ಅಂತ ಆಸೆ ಅಂಗಡಿಯ ಪ್ರಭುಗಳಿಗೆ. ಒಂದರ್ಥದಲ್ಲಿ ವೆಂಕಟ ಒಬ್ಬ ನತದೃಷ್ಟ ವ್ಯಕ್ತಿಯಾಗಿ ಕಾಣ್ತಾನೆ. ಮಗ ಇದ್ದ ಹೆಸರಿಗೆ ಶುದ್ಧ ಪುಂಡ, ಓದಲಿಲ್ಲ, ಪಾಸಾಗಲಿಲ್ಲ. ಅವನಿಗೆ ಒಂದು ರೀತಿಯಲ್ಲಿ ಹೋಟೆಲ್ನ ಚಟವೂ ಕೂಡ ಇತ್ತು. ವೆಂಕಟ ನಸ್ಯವನ್ನು ಏರಿಸಿ ಏರಿಸ್ತಾನೆ ಮೂಗಿಗೆ. ಅಂಗಡಿಯ ಹುಡುಗ ತಂದ ಭೃಂಗಾಮಲಕ ಬಾಟ್ಲಿಯನ್ನು ಇಸಿದುಕೊಂಡು, ಬಿ ವಿ ಪಂಡಿತರದ್ದು ತಾನೆ, ಅದೇ ಬಲು ತಂಪು ಎಂದ. ವೆಂಕಟಪ್ರಭುಗಳ ಕೈ ಹಿಡಿದು, ನಿಮಗೆ ಉಷ್ಣವಾಗಿದೆ, ಅಭ್ಯಂಜನವಾಗಬೇಕು, ನಾಳೆ ಬಂದು ತಲೆಗಷ್ಟು ಎಣ್ಣೆ ಹಾಕುವೆ ಆಯ್ತಾ ಅಂತ ಹೇಳ್ತಾನೆ. ಪ್ರಭು ಆಯಾಸದಿಂದ ನಿಟ್ಟುಸಿರಿಟ್ಟು, ಈ ಜೋಯಿಸರು ತಿಕ್ಕದೆ ಉಳಿದ ತಲೆ ಈ ಊರಲ್ಲಿ ಉಂಟೆಂದು ತಿಳಿದಿರ ಮೂರ್ತಿ, ಇಂಥ ಮನುಷ್ಯನಿಗೆ ಅದೆಂಥ ಮಗ ಹೇಗೆ ಹುಟ್ಟಿದ್ನೋ ಪರಮಾತ್ಮನಿಗೆ ಗೊತ್ತು. ಮೊನ್ನೆ ಕಾಲೇಜು ಪ್ರಿನ್ಸಿಪಾಲರನ್ನೇ ರಾತ್ರಿ ಅಡ್ಡಕಟ್ಟಿ ಹೊಡೆದು ಹಣ ಕಿತ್ತುಕೊಂಡನಂತಲ್ಲ ಮಾರೇರೆ ಎಂದ. ನಂತರ ಜೈಲಾಗುತ್ತಾ ಜೋಯಿಸ್ರೇ ಅಂತ ಕೇಳಿದ. ವೆಂಕಟ ಜೋಯಿಸ ಹೇಳ್ತಾನೆ, ಅವನ ಹಣೆಯಲ್ಲಿ ಬರೆದದ್ದು ಆಗಲೇಬೇಕಲ್ಲ, ಜಾಮೀನಿನ ಮೇಲೆ ಬಿಡಿಸಿಕೊಂಡು ಬಂದಿದ್ದೇನೆ. ವೆಂಕಟ ಜೋಯಿಸ ಹೀಗೆ ಹೇಳ್ತಾನೆ, ಅವನ ಹಣೆಯಲ್ಲಿ ಬರೆದದ್ದು ಆಗಲೇಬೇಕಲ್ಲ, ಜಾಮೀನಿನ ಮೇಲೆ ಬಿಡಿಸಿಕೊಂಡು ಬಂದಿದ್ದೇನೆ. ಇನ್ಸ್ಪೆಕ್ಟರ್ಗೊಂದು ಒಳ್ಳೆ ಅಭ್ಯಂಜನ ಮಾಡಿಸಿದೆ, ಪ್ರಿನ್ಸಿಪಾಲ್ರಿಗೂ ಮಾಡಿಸಿದೆ, ಇನ್ನು ಜಡ್ಜಿಗೊಂದು ಮಾಡಿಸೋದು ಎಂದ. ಅನಂತು ವೆಂಕಟ ಕೆರೆಕೊಪ್ಪದ ದಾರಿ ಹಿಡಿದರು. ಕಾಲು ಹಾದಿ ಮಾತ್ರ ಹದಿನಾಲ್ಕು ವರ್ಷಗಳಾದರೂ ಬದಲಾದಂತೆ ಕಾಣಲಿಲ್ಲ. ವೆಂಕಟನನ್ನು ಮನಸಾರೆ ಬಯ್ಯತೊಡಗಿದ ಅನಂತು, ವೆಂಕಟ ಮೊದಲಿಂದಲೂ ಹೀಗೆ ಹಡೆ ಎಂದು ಹೈಸ್ಕೂಲ್ನಲ್ಲಿದ್ದಾಗ ಸ್ನೇಹಿತರನ್ನೆಲ್ಲ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಿಕ್ಕಿಸಿದ್ದ ಈ ಸಿಕ್ಕಿಸಿದ್ದ. ಸ್ನೇಹಿತರಿಗೆಲ್ಲ ಪೋಸ್ಟ್ ಬಾಕ್ಸ್ ಲಪಟಾಯಿಸಲು ಹೇಳಿ ಅವರನ್ನೆಲ್ಲ ಅಮಾವಾಸ್ಯೆಯ ಅರ್ಧರಾತ್ರಿಯಲ್ಲಿ ಎಬ್ಬಿಸಿಕೊಂಡು ಹೋಗಿದ್ದ. ಪೋಸ್ಟ್ ಬಾಕ್ಸನ್ನು ಕದ್ದುಕೊಂಡು ಹೋಗಿ ಹೊಳೆಯ ಮರಳಲ್ಲಿ ಒಂದಾಳು ಹುಗಿದು ಬಂದಿದ್ದರು. ನಂತರ ಆ ಭೃಗುವೇ ತನ್ನ ಹಡೆತನದಿಂದ ಸಿ ಐ ಡಿ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡು ಸ್ನೇಹಿತರೆಲ್ಲ ಬಿಸಿಲಲ್ಲಿ ಮರಳನ್ನು ಅಗೆದು ಅಗೆದು ಬಚ್ಚಿಟ್ಟಿದ್ದಂತಹ ಆ ಪೋಸ್ಟ್ ಡಬ್ಬಿಯನ್ನು ಹೊರತೆಗೆಯುವ ಹಾಗೆ ಮಾಡಿದ್ದ. ನಂತರ ಸ್ನೇಹಿತರೆಲ್ಲ ಜನರೆದುರು ಅದನ್ನು ಮೆ ಅವರನ್ನು ಮೆರವಣಿಗೆಯಲ್ಲಿ ಹೊತ್ತುಕೊಂಡು ಹೋಗಿ ಆ ಪೋಸ್ಟ್ ಆಫೀಸ್ನಲ್ಲಿ ಅವರ ಮುಖಾಂತರ ಆ ಡಬ್ಬವನ್ನು ಇಟ್ಟಿದ್ದರು. ಪೊಲೀಸನು ಅವರನ್ನು ಅಷ್ಟಕ್ಕೆ ಬಿಡದೆ ಲಾರಿಯಲ್ಲಿ ಕೂರಿಸಿ ಸಕ್ಕರೆಬೈಲಿನ ಕಾಡಿನಲ್ಲಿ ಬಿಟ್ಟು ಬಂದಿದ್ದರು. ಸ್ನೇಹಿತರೆಲ್ಲ ಹರಿಹರಿ ಎಂದು ನಡೆದು ನಡೆದು ದಾರಿಯಲ್ಲಿ ಸಿಕ್ಕ ಅಮಟೆ ಗಿಮಟೆ ತಿಂದುಕೊಂಡು ಮಾರನೇ ದಿನ ಊರು ಸೇರಿದ್ದರು. ವೆಂಕಟ ಫೇಲ್ ಆಗಿ ಆಗಿ ಅನಂತುವಿನ ಕ್ಲಾಸ್ಮೇಟ್ ಆದ. ಆಗಲೇ ಅವನಿಗೊಂದು ಜಗಳಗಂಟೆ ಹೆಂಡತಿಯೂ ಇತ್ತು. ಮಾತೆತ್ತಿದರೆ ಬುಸುಗುಟ್ಟುವ ಮಗ, ಮಾತಾಡಿಸಿದರೆ ಸಾಕು ಮಹಾಮಸ್ತಕಾಭಿಷೇಕವನ್ನೇ ಮಾಡಿಸಿಬಿಡುವ ಜಗಳಗಂಟೆ ಹೆಂಡತಿ. ತನ್ನ ಸ್ವಂತ ಮಗನನ್ನು ಜವಾಬ್ದಾರಿ ಅರಿವಿಲ್ಲದಂತೆ ಬೆಳೆಸಿದನೆಂದು ಅನಂತು ವೆಂಕಟನನ್ನು ಸೀರಿಯಸ್ ಆಗಿ, ನೀನೊಬ್ಬ ಪಲಾಯನವಾದಿ, ನೀನೊಬ್ಬ ಭೋಳೆಶಂಕರ, ಬೆನ್ನೆಲುಬು ಬೆನ್ನೆಲುಬು ಇಲ್ಲದ ನಾಮರ್ದ ಎಂದು ಬೈದರೂ ಅದನ್ನು ಹಚ್ಚಿಕೊಳ್ಳುವ ಸ್ವಭಾವದವನಲ್ಲ ವೆಂಕಟ. ಯಾರೋ ಹಠದಲ್ಲಿ ಸಾಧಿಸಿದ್ದಾದರೂ ಏನಪ್ಪ, ಬಾ ಅಭ್ಯಂಜನ ಮಾಡಿಸಿ ನೀನು ಸೊಕ್ಕನ್ನೆಲ್ಲ ಇಳಿಸ್ತೀನಿ ಎಂದಿದ್ದ. ದಾರಿಯಲ್ಲಿ ನಡೆಯುತ್ತಿರಬೇಕಾದರೆ ಎಷ್ಟು ಮಕ್ಕಳಯ್ಯ ಅಂತ ಅನಂತು ವೆಂಕಟನನ್ನು ಕೇಳಿದ. ನಾಲ್ಕು. ಮೊದಲನೆಯವನೇ ಮಗರಾಯ, ಕೇಳಬೇಡ, ಹೆಣ್ಣು ಮಕ್ಕಳಿಗಿನ್ನೂ ಮದುವೆ ಆಗಿಲ್ಲ, ಹಾಗಾಗಿ ಮೊದಲೇ ಚಾಮುಂಡಿಯಾಗಿದ್ದ ಹೆಂಡತಿ ಈಗ ಕಾಳಿಯಾಗಿದ್ದಾಳೆ ಎಂದು ಹೇಳಿದ ವೆಂಕಟ. ದಾರಿಯಲ್ಲಿ ಹೀಗೆ ನಡೆಯುತ್ತಾ ಬರುತ್ತಿರಬೇಕಾದರೆ ಹಾಳು ಸುರಿಯುತ್ತಿದ್ದ ಶೇಷಣ್ಣನ ಮನೆ ಕಾಣಿಸಿತು. ಬೊಂಬಾಯಲ್ಲಿ ಆಟಮ್ ಬಾಂಬ್ ಕಂಪನಿಯಲ್ಲಿದ್ದರೆ ಶೇಷಣ್ಣನ ಮಗ. ಈತ ತಂದೆಗೆ ತಿಂಗಳಿಗೆ ಐನೂರು ಕಳುಹಿಸುತ್ತಿದ್ದ. ಅಂದರೆ ಇಲ್ಲಿ ಬೊಂಬಾಯಲ್ಲಿ ಆಟಮ್ ಬಾಂಬ್ ಕಂಪನಿಯಲ್ಲಿ ಶೇಷಣ್ಣನ ಮಗ, ಈತ ತಂದೆಗೆ ತಿಂಗಳಿಗೆ ಐನೂರನ್ನು ಕಳಿಸ್ತಾ ಇದ್ದ. ವೆಂಕಟನ ಸುಪುತ್ರನಿಗೂ ಅವನಂತೆ ಆಗುವ ಆಸೆ. ಶೇಷಣ್ಣನ ಮಗನಿಗೂ ಒಬ್ಬಳು ಬಿಳಿ ಹೆಂಡತಿ ಇದ್ದು ಅವಳು ಶೇಷಣ್ಣನನ್ನು ತಮ್ಮಲ್ಲೇ ಇರುವಂತೆ ಕರೆದರೂ ಈರುಳ್ಳಿ ಆಲೂಗಡ್ಡೆಯ ಚಪಲಕ್ಕೆ ಶೇಷಣ್ಣ ಇಲ್ಲೇ ಉಳಿದುಕೊಂಡಿದ್ದ. ಆದರೆ ಕ್ಷಯರೋಗದಿಂದ ಬಿದ್ದು ನರಳುತ್ತಿದ್ದ ಶೇಷಣ್ಣನನ್ನು ವೆಂಕಟನೇ ಶುಶ್ರೂಷೆ ಮಾಡುತ್ತಿದ್ದ. ದಿನವೂ ಆತನಿಗೆ ಅನ್ನ ಗಂಜಿಯ ವ್ಯವಸ್ಥೆಯನ್ನು ಮಾಡುತ್ತಿದ್ದ. ಆದರೆ ಬಿಡಿಕಾಸು ಬಿಚ್ಚದ ಆ ಜುಗ್ಗನಿಗೇಕೆ ತಾವು ಉಪಚಾರ ಮಾಡಬೇಕು ಎಂದು ಹೆಂಡತಿ ರುಕ್ಕು ಎಷ್ಟು ಬೈದರೂ ವೆಂಕಟ ಮಾತ್ರ ಶೇಷಣ್ಣನನ್ನು ಕೈ ಬಿಟ್ಟಿರಲಿಲ್ಲ. ವೆಂಕಟ ಅನಂತು ಮನೆಗೆ ಬಂದರು. ಇಬ್ಬರು ಕೂಡ, ವೆಂಕಟ ಮತ್ತು ಅನಂತು ಇಬ್ಬರು ಕೂಡ ಮನೆಗೆ ಬರ್ತಾರೆ. ವೆಂಕಟ ಅನಂತುವನ್ನು ಮುಂದೆ ಬಿಟ್ಟು ಹೆಂಡತಿಯನ್ನು ಕೂಗಿ ಕರೆಯುತ್ತಾನೆ. ಉರಿಯುತ್ತಾ ಹೊರಬಂದ ರುಕ್ಕು ನೀರು ಬಿದ್ದ ಕೊಳ್ಳಿ ಚೊಯ್ ಅನ್ನುವಂತೆ ತನ್ನ ಒದ್ದೆ ಕೈಗಳನ್ನು ಸೊಂಟಕ್ಕೆ ಒರೆಸಿಕೊಳ್ಳುತ್ತಾ ಅನಂತುವನ್ನು ನೋಡಿ ಹಿಗ್ಗಿದಳು.
ಬೇಡಾಂದ್ರೂ ಅನಂತು ನಿನಗೇಂತು ಕೊಂಡದ್ದು ಎಂದು ತರಕಾರಿ ಚೀಲವನ್ನು ಅವಳ ಕೈಗಿಟ್ಟ ವೆಂಕಟ. ಸಾವಿರ ತಾಪತ್ರೆಗಳ ಮುಖದಲ್ಲೂ ಕೃತಜ್ಞತೆಯ ಮಂದಹಾಸ ಬೀರಿದ ರುಕ್ಕು ಸೊರಗಿದ ದೇಹದ ಕುಳಿ ಶಕುಂತಲಾ, ಗೌರಿ, ಗಂಗಾ ಪ್ರತ್ಯಕ್ಷರಾದರು. ಹಿರಿಯರಾದ ಇಬ್ಬರು ತುಂಡುಟ್ಟಿದ್ದ ಹುಡುಗಿಯರು ಮೈನೆರೆದರು. ಕಾಲು ತೊಳೆದು ಒಳಬಂದ ಅನಂತುವಿಗೆ ಶಕುಂತಲ ತಂಪಾದ ಪಾನಕ ತಂದಿಟ್ಟಳು. ಅನಂತು ತನಗೆ ಇನ್ನೂ ಸಣ್ಣವರಾದ ಒಂದು ಗಂಡು ಒಂದು ಹೆಣ್ಣು ಮಗು ಎಂದು ಹೇಳಿದ. ಮನೆಯಲ್ಲೆಲ್ಲ ಸೌಖ್ಯವಾ ಎಂದು ಕೇಳಿದಳು ರುಕ್ಕು. ವೆಂಕಟನಿಗೂ ಅವಳಿಗೂ ವಿವಾದ ಹುಟ್ಟಿಕೊಂಡಿತು. ಆಗಲೇ ಅಭ್ಯಂಜನ ಎಂದವನು. ಈಗ ಸ್ನಾನ ಮಾಡಿ ಊಟ ಮಾಡಲಿ, ರಾತ್ರಿ ಅಭ್ಯಂಜನವಾಗಲಿ ಎಂದ ರುಕ್ಕು. ರುಕ್ಕುವೇ ಗೆದ್ದಳು. ಅನಂತನ ಸ್ನಾನವಾಗಿ ಊಟವೂ ಆಯಿತು. ರುಕ್ಕು ಮಗ ಸುಬ್ಬನ ಸುಬ್ಬನನ್ನು ಊಟಕ್ಕೆ ಕರೆದಳು. ಆದರೆ ಸುಬ್ಬ ಹಿಂದಕ್ಕೆ ನೋಡದೆ ಬಿರಬಿರನೆ ಹೊರಟಿದ್ದ. ಮಗನನ್ನು ಕರೆತರುವಂತೆ ರುಕ್ಕು ಗಂಡನಿಗೆ ಹೇಳಿದಳು. ವೆಂಕಟ ಮಗನ ಹಿಂದೆ ಓಡಿದ. ಸುಬ್ಬು ನಿಂತು ಹಿಂತ ಹಿಂದಕ್ಕೆ ತಿರುಗಿ ಬಿದ್ದಿದ್ದ ಕಲ್ಲು ಎತ್ತಿ ತಂದೆಗೆ ಏನೇನೋ ಒದರುತ್ತಿದ್ದ. ಸುಬ್ಬ ಬಿರಬಿರನೆ ನಡೆದು ಬಿಟ್ಟ. ತುದಿ ಕಾಲಲ್ಲಿ ರುಕ್ಕು ನಿಂತು ಮಗನಿಗಾಗಿ ಸಂಕಟ ಪಡುತ್ತಿರುವುದನ್ನು ನೋಡಲು ಅನಂತುವಿಗೆ ಕಷ್ಟವಾಯಿತು. ರಾತ್ರಿ ಅನಂತುವಿಗೆ ವೆಂಕಟನಿಂದ ಅಭ್ಯಂಜನವಾಯಿತು. ನಂತರ ಬಿಸಿ ಬಿಸಿಯಾದ ಕಾಫಿ ಕುಡಿದು ಆತನಿಗೆ ಜೊಂಪು ಹತ್ತಿತು. ಎಚ್ಚರವಾಗಿ ಎದ್ದು ಕುಳಿತ ಅನಂತುವಿನ ಎದುರು ರುಕ್ಕು ಬಂದು ನಿಂತು ಅಳತೊಡಗಿದ ಅಳತೊಡಗಿದಳು. ಅವಳ ಪ್ರಕಾರ ಸುಬ್ಬನ ಗ್ರಹಚಾರ ಸರಿಯಿರಲಿಲ್ಲ. ಅವನಿಗೆ ಬೆಂಗಳೂರಿಗೋ ಮೈಸೂರಿಗೋ ಹೋಗಿ ಎಂಜಿನ್ ಕೆಲಸ ಕಲಿಯುವ ಆಸೆ. ಶೇಷಣ್ಣನ ಮಗನಂತೆಯೇ ಅವನು ಯಾಕೆ ಮುಂದೆ ಬರಬಾರದು? ಅವನಿಗೇನು ಕಮ್ಮಿ? ತನ್ನ ಸ್ನೇಹಿತನ ಮುಖ ನೋಡಿಯಾದರೂ ಅನಂತು ಅವನನ್ನು ಮೈಸೂರಿಗೆ ಕರೆದುಕೊಂಡು ಹೋಗಿ ಎಲ್ಲಾದರೂ ಕೆಲಸ ಕೊಡಿಸಬೇಕು ಎಂಬುದು ಅವಳ ವಿಚಾರ. ಅನಂತುವಿಗೆ ಭಯ. ಸುಬ್ಬಣ್ ಸುಬ್ಬನನ್ನು ಮೈಸೂರಿಗೆ ಕರೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟುಕೊಂಡರೆ ಅವನ ಉಪದ್ರಗಳನ್ನೆಲ್ಲ ಅವನ ಹೆಂಡತಿ ಸಹಿಸುವವಳಲ್ಲ. ಆದರೂ ಎಲ್ಲಾದರೊಂದು ರೂಮು ಮಾಡಿ ಇಟ್ಟರಾಯಿತು ಎಂದುಕೊಂಡು ಅನಂತು ಮಾತು ಕೊಟ್ಟ. ಇದರಿಂದ ರುಕ್ಕುವಿಗೆ ಎಷ್ಟು ಖುಷಿಯಾಯಿತೆಂದರೆ ಇಡೀ ಮನೆ ಅವಳ ಗೆಲುವಿನಿಂದ ಉಕ್ಕಿತು. ಶಕುಂತಲೆ, ಗೌರಿ, ಗಂಗಾ ಸಡಗರಿಂದ ಸಡಗರದಿಂದ ಓಡಾಡಿದರು. ಆದರೆ ಅನಂತುವಿಗೆ ಬಾಲ್ಯದಲ್ಲಿ ಪ್ರಿಯವಾಗಿದ್ದ ಪತ್ರೊಡೆಯನ್ನು ತಿನ್ನಲಾಗದಂತಹ ಒಂದು ಅನ್ನಕಂಟಕ ಘಟನೆ ನಡೆಯಿತು. ರುಕ್ಕು ತನ್ನ ಹೆಣ್ಣು ಮಕ್ಕಳ ಮದುವೆಗೆ ಎಂದು ಕೂಡಿಸಿಟ್ಟಿದ್ದ ಬೆಳ್ಳಿ ಬಂಗಾರದ ಒಡವೆ ಪಾತ್ರೆ ಪಗಡಿಗಳನ್ನೆಲ್ಲ ಸುಬ್ಬು ಕದ್ದುಕೊಂಡು ಹೋಗಿಬಿಟ್ಟಿದ್ದ. ರುಕ್ಕು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಶಕುಂತಲ ವೆಂಕಟ ಸಮಾಧಾನ ಮಾಡಿದರೂ ಅವಳ ದುಃಖ ನಿಲ್ಲಲೇ ಇಲ್ಲ. ರಾತ್ರಿ ಬಹಳ ಹೊತ್ತು ಯಾರಿಗೂ ನಿದ್ದೆ ಹತ್ತಿದಂತೆ ಕಾಣಲಿಲ್ಲ. ಆದರೆ ಅದೇ ರಾತ್ರಿ ಸುಬ್ಬು ಬಂದು ತೋಟವನ್ನೆಲ್ಲ ಕಡಿದು ಹಾಳುಗೆಡವಿದ. ಪಾರಿಜಾತ ಮರವನ್ನೂ ಕಡಿದು ಹಾಕಿದ. ಎಚ್ಚೆತ್ತ ಅನಂತು ಹೊರಗೆ ಬಂದು ಮೆಟ್ಟಲಿಳಿಯಬೇಕು ಎನ್ನುವಷ್ಟರಲ್ಲಿ ಸುಬ್ಬು ಕತ್ತಿ ಎತ್ತಿ ಹತ್ರ ಬಂದರೆ ಕಡಿದು ಬಿಡ್ತೇನೆ ಎಂದ. ಅನಂತು ಕದಲದೇ ನಿಂತ. ಓಡಿ ಬಂದು ತಡೆಯಲು ಹೋದ ವೆಂಕಟನನ್ನೇ ಕತ್ತಿ ಎತ್ತಿ ಕಡೆಯಲು ಕಡಿಯಲು ಹೋದ ಸುಬ್ಬು. ವೆಂಕಟ ಚಂಗನೆ ಹಾರಿ ಹಿಂದೋಡಿ ಬಂದ. ಕಡಿದು ಬಿಡು ಎಂದು ನುಗ್ಗಿದ ರುಕ್ಕು ಮೇಲೂ ಸುಬ್ಬು ಕತ್ತಿ ಎತ್ತಿದ.
ಎಲ್ಲರೂ ಕಣ್ಣು ಮುಚ್ಚಿ ನಿಂತರು. ಭಯದಿಂದ ಕಣ್ಣು ತೆರೆದಾಗ ಸುಬ್ಬು ಪೇಟೆ ದಾರಿ ಹಿಡಿದು ಹೊರಟಿದ್ದ. ಹಾಳು ಬಿದ್ದ ತೋಟದಲ್ಲಿ ವೆಂಕಟ ಹಿತ್ತಲಿನ ಬೇಲಿಯ ಹತ್ತಿರ ನಿಂತುಕೊಂಡು ಏನೋ ಮಾತನಾಡುತ್ತಿದ್ದ. ಅನಂತು ಮೆಲ್ಲನೆ ಹೋಗಿ ಹಿಂದೆ ನಿಂತು ನೋಡಿದರೆ ಜ್ಯಾಮಿತಿಯ ಕೋನಗಳಂತೆ ಅಷ್ಟವಕ್ರ ರೂಪದ ಕೀಟವನ್ನು ವೆಂಕಟ ಬೆರಗಾಗಿ ನೋಡುತ್ತಿರುವುದು ಕಂಡು ಅನಂತುವಿಗೆ ಕ್ಷಣ ಮೋಜೆನಿಸಿತು. ವೆಂಕಟನಲ್ಲಿ ಅಲ್ಲಿ ನೋಡುತ್ತಿದ್ದದ್ದು ಸೂರ್ಯನ ಕುದುರೆ. ಆತ ಅನಂತುವನ್ನು ತಿರುಗಿ ನೋಡಿ ಮಂದಹಾಸದಲ್ಲಿ ಸೂರ್ಯನ ಕುದುರೆ ಎಂದ. ಇನ್ನು ಒಂದಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗೋಣ. ಸೂರ್ಯನ ಕುದುರೆ ಕಥೆಯ ಕರ್ತೃ ಯಾರು? ಉತ್ತರ you are Ananthamurthy. ಎರಡನೇ ಪ್ರಶ್ನೆ, ಸೂರ್ಯನ ಕುದುರೆ ಕಥೆಯ ತಿರುಳು ಏನು? ಉತ್ತರ ಸಾರ್ಥಕ ಜೀವನದ ವಿಶಿಷ್ಟ ಧೋರಣೆ. ಮೂರನೇ ಪ್ರಶ್ನೆ, ಸೂರ್ಯನ ಕುದುರೆಯ ಎರಡು ಪ್ರಮುಖ ಪಾತ್ರಗಳು ಯಾವುದು? ಒಂದನೇ ಉತ್ತರ ಅನಂತು, ಹಡೆ ವೆಂಕಟ. ನಾಲ್ಕನೇ ಪ್ರಶ್ನೆ, ಹಡೆ ವೆಂಕಟನ ನಿಜವಾದ ಹೆಸರು ಏನು? ಉತ್ತರ ವೆಂಕಟಕೃಷ್ಣ ಜೋಯಿಸ. ಐದನೇ ಪ್ರಶ್ನೆ, ವೆಂಕಟನ ಹೆಂಡತಿ ಯಾರು? ಉತ್ತರ ರುಕ್ಕು. ಆರನೇ ಪ್ರಶ್ನೆ, ವೆಂಕಟನ ಮಗ ಯಾರು? ಉತ್ತರ ಸುಬ್ಬು. ಏಳನೇ ಪ್ರಶ್ನೆ, ಸುಬ್ಬುವಿನ ಸ್ವಭಾವ ಎಂತಹುದು? ಉತ್ತರ ಕ್ರೌರ್ಯದ್ದು. ಎಂಟನೇ ಪ್ರಶ್ನೆ, ವೆಂಕಟನ ಮೂವರು ಹೆಣ್ಣು ಮಕ್ಕಳು ಯಾರು? ಉತ್ತರ ಶಕುಂತಲ, ಗೌರಿ, ಗಂಗೆ. ಒಂಬತ್ತನೇ ಪ್ರಶ್ನೆ, ವೆಂಕಟನಿಗೆ ಶುಶ್ರೂಷೆ ಮಾಡುತ್ತಿದ್ದ ವ್ಯಕ್ತಿ ಯಾರು? ಉತ್ತರ ಶೇಷಣ್ಣ. ಹತ್ತನೇ ಪ್ರಶ್ನೆ, ಮಗನ ಕ್ರೌರ್ಯಕ್ಕೆ ವೆಂಕಟನ ನಿಲುವು ಏನು? ಉತ್ತರ ನಿರ್ಲಿಪ್ತತೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸೂರ್ಯನ ಕುದುರೆ ಪಾಠದ ಪ್ರಶ್ನೋತ್ತರಗಳು ಮುಗೀತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಹಾಕಿ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.